ಮೈಸೂರಿನ ರಾಜಮನೆತನವನ್ನ ಸರ್ಕಾರ ಬೀದಿಗೆ ತರ್ತಾ ಇದೆ ಅನ್ನೋದಾಗಿ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಅರಮನೆ ಮೈದಾನದ ಜಮೀನು ಸ್ವಾಧೀನಕ್ಕೆ ಮುಂದಾಗದೆ ಕಾಂಗ್ರೆಸ್ನಿಂದ ದ್ವೇಷದ ರಾಜಕೀಯ ಇದು ಅಂತ ಹೇಳಿ ರಾಮುಲು ಕಿಡಿಕಾರಿದ್ದಾರೆ. ರಾಜಮನೆತನವನ್ನ ರಾಜಕೀಯವಾಗಿ ದ್ವೇಷಿಸಬೇಡಿ, ಮೈಸೂರಿನ ರಾಜಮನೆತನವನ್ನ ಬೀದಿಗೆ ತರಲಾಗ್ತಾ ಇದೆ, ಇದರಿಂದ ನಮಗೆ ನೋವಾಗಿದೆ ಅಂತ ಮಾಜಿ ಸಚಿವರು ಹೇಳಿದ್ದಾರೆ. ಸರ್ಕಾರದಿಂದಾಗಿ ಮೈಸೂರಿನ ರಾಜರಿಗೆ ಅವಮಾನ ಆಗ್ತಾ ಇದೆ ಅನ್ನೋದಾಗಿ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆ ಕೊಟ್ಟಿದ್ದಾರೆ.
ಯಾವುದು ಕೂಡ ನಿಂತ ನೀರೇನಲ್ಲ. ಇವತ್ತು ಈ ಸರ್ಕಾರ ಇರ್ಬೋದು, ನಾಳೆ ಮುಂದೆ ಯಾವುದೋ ಸರ್ಕಾರ ಬರ್ಬೋದು. ಯಾವತ್ತಿದ್ರೂ ಕೂಡ ಅಧಿಕಾರ ಬಂದಂಥ ಟೈಮಲ್ಲಿ ರಾಜಮನೆತನದವ್ರಿಗೆ ಒಂದು ವಿಶೇಷವಾದಂಥ ಗೌರವವನ್ನು ಕೊಡಬೇಕಾಗುತ್ತೆ. ಆಕಸ್ಮಿಕವಾಗಿ ನೀವು ಹದಿನೈದು ಎಕರೆ ಇನ್ನೂ ಎಕರೆಗಳು ಏನನ್ನ ಸ್ವಾಧೀನ ಮಾಡ್ಕೋಬೇಕಾದ್ರೆ ಕರೆದು ಮಾತಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸರ್ಕಾರ ಮನಸ್ಸು ಮಾಡಿದರೆ ಅವ್ರು ಕರೆದು, ಮಹಾರಾಣಿಯವರು ಕರೆದು, ಅವ್ರ ವಂಶಸ್ಥರು ಕರೆದು, ಅವ್ರ ಸಂಸದರು ಕರೆದು, ಈ ರೀತಿ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ, ಈ ಈ ಜಮೀನನ್ನು ನಾವು ಸ್ವಾಧೀನ ಮಾಡ್ಕೋಬೇಕಾಗುತ್ತೆ, ಇಷ್ಟು ಟಿ ಡಿ ಆರ್ ಕೊಡೋ ಕೊಡ್ತೀವಿ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಟಿ ಡಿ ಆರ್ಗಳು ಕೊಟ್ಟಾರ. ಏನು ಉದಾಹರಣೆಯಾಗಿ ಇವರು ಏನು ಕೊಡ್ತಿಲ್ಲ.
ಅದು ಆಗಲ್ಲ ಸರ್, ಈಗ ಸುಪ್ರೀಂ ಕೋರ್ಟಲ್ಲಿ ಇರೋ ಕಾರಣ ಏನೂ ಆಗಲ್ಲ ಬಿಡಿ ಅದು.
ಆ ರೀತಿ ಅವರು ಮಾಡಿದಂಥ ಟೈಮಲ್ಲಿ ಅಲ್ಲಿ ಅನುಕೂಲ ಆಗ ಅಂದರೆ ಎಲ್ಲೋ ಒಂದು ಕಡೆ ಸೌಹಾರ್ದತೆಯಿಂದ ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡ್ಬೇಕಾದ ಆಗ್ತದೆ. ಈ ಸೌಹಾರ್ದತೆ ಇಲ್ಲಾರ್ದಂತೆ ದ್ವೇಷದಿಂದ ಮಾಡೋದ್ರಿಂದ ಅದು ಸುಪ್ರೀಂ ಕೋರ್ಟಲ್ಲಿ ನಡೆದೇ ನಡೀತಿರ್ತದೆ, ಸುಪ್ರೀಂ ಕೋರ್ಟಲ್ಲಿ ಆಗ್ತಿರ್ತದೆ. ಸುಪ್ರೀಂ ಕೋರ್ಟ್ ಜೊತೆಲ್ಲೂ ಕೂಡ ಇವತ್ತು ಒಂದು ರಾಜಮನೆತನ ಅಂದರೆ ಒಂದು ಸ್ಟೇಟಸ್ ಇದೆಯಲ್ಲ, ಅವ್ರು ಒಂದು ಬೆಂಚ್ ಮಾರ್ಕ್ ಇದೆಯಲ್ಲ, ಆ ಬೆಂಚ್ ಮಾರ್ಕ್ ಸ್ಟೇಟಸ್ ಇದ್ದಂಥ ರಾಜಮನೆತನವ್ರಿಗೆ ಸರ್ಕಾರ ಕರೆದು ಮಾತಾಡಿ ನೆಗೋಷಿಯಬಲ್ ಮಾಡಿಕೊಂಡು ಅವ್ರನ್ನ ಪ್ರೀತಿಯಿಂದ ಅದನ್ನ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಂಥ ಕೆಲಸ ಮಾಡಬೇಕಿಲ್ಲಿ, ದ್ವೇಷದಿಂದ ಮಾಡೋಂಥ ಕೆಲಸ ಯಾವುದು ಕೂಡ ನಿಂತ ನೀರೇನಲ್ಲ.
ಸರ್, ವಿಷಯ ವಿಷಯ ಅದಲ್ಲ ಶ್ರೀರಾಮುಲು.
ಇವತ್ತು ಈ ಸರ್ಕಾರ ಇರ್ಬೋದು, ನಾಳೆ ಮುಂದೆ ಯಾವುದೋ ಸರ್ಕಾರ ಬರ್ಬೋದು. ಯಾವತ್ತಿದ್ರೂ ಕೂಡ ಅಧಿಕಾರ ಬಂದಂಥ ಟೈಮಲ್ಲಿ ರಾಜಮನೆತನದವ್ರಿಗೆ ಒಂದು ವಿಶೇಷವಾದಂಥ ಗೌರವವನ್ನು ಕೊಡಬೇಕಾಗುತ್ತೆ. ಆಕಸ್ಮಿಕವಾಗಿ ನೀವು ಹದಿನೈದು ಎಕರೆ ಇನ್ನೂ ಎಕರೆಗಳು ಏನನ್ನ ಸ್ವಾಧೀನ ಮಾಡ್ಕೋಬೇಕಾದ್ರೆ ಕರೆದು ಮಾತಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸರ್ಕಾರ ಮನಸ್ಸು ಮಾಡಿದರೆ ಅವ್ರು ಕರೆದು, ಮಹಾರಾಣಿಯವರು ಕರೆದು, ಅವ್ರ ವಂಶಸ್ಥರು ಕರೆದು, ಅವ್ರ ಸಂಸದರು ಕರೆದು, ಈ ರೀತಿ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ, ಈ ಈ ಜಮೀನನ್ನು ನಾವು ಸ್ವಾಧೀನ ಮಾಡ್ಕೋಬೇಕಾಗುತ್ತೆ, ಇಷ್ಟು ಟಿ ಡಿ ಆರ್ ಕೊಡೋ ಕೊಡ್ತೀವಿ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಟಿ ಡಿ ಆರ್ಗಳು ಕೊಟ್ಟಾರ. ಏನು ಉದಾಹರಣೆಯಾಗಿ ಇವರು ಏನು ಕೊಡ್ತಿಲ್ಲ.
ಅದು ಆಗಲ್ಲ ಸರ್, ಈಗ ಸುಪ್ರೀಂ ಕೋರ್ಟಲ್ಲಿ ಇರೋ ಕಾರಣ ಏನೂ ಆಗಲ್ಲ ಬಿಡಿ ಅದು.
ಆ ರೀತಿ ಅವರು ಮಾಡಿದಂಥ ಟೈಮಲ್ಲಿ ಅಲ್ಲಿ ಅನುಕೂಲ ಆಗ ಅಂದರೆ ಎಲ್ಲೋ ಒಂದು ಕಡೆ ಸೌಹಾರ್ದತೆಯಿಂದ ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡ್ಬೇಕಾದ ಆಗ್ತದೆ. ಈ ಸೌಹಾರ್ದತೆ ಇಲ್ಲಾರ್ದಂತೆ ದ್ವೇಷದಿಂದ ಮಾಡೋದ್ರಿಂದ ಅದು ಸುಪ್ರೀಂ ಕೋರ್ಟಲ್ಲಿ ನಡೆದೇ ನಡೀತಿರ್ತದೆ, ಸುಪ್ರೀಂ ಕೋರ್ಟಲ್ಲಿ ಆಗ್ತಿರ್ತದೆ. ಸುಪ್ರೀಂ ಕೋರ್ಟ್ ಜೊತೆಲ್ಲೂ ಕೂಡ ಇವತ್ತು ಒಂದು ರಾಜಮನೆತನ ಅಂದರೆ ಒಂದು ಸ್ಟೇಟಸ್ ಇದೆಯಲ್ಲ, ಅವ್ರು ಒಂದು ಬೆಂಚ್ ಮಾರ್ಕ್ ಇದೆಯಲ್ಲ, ಆ ಬೆಂಚ್ ಮಾರ್ಕ್ ಸ್ಟೇಟಸ್ ಇದ್ದಂಥ ರಾಜಮನೆತನವ್ರಿಗೆ ಸರ್ಕಾರ ಕರೆದು ಮಾತಾಡಿ ನೆಗೋಷಿಯಬಲ್ ಮಾಡಿಕೊಂಡು ಅವ್ರನ್ನ ಪ್ರೀತಿಯಿಂದ ಅದನ್ನ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಂಥ ಕೆಲಸ ಮಾಡಬೇಕಿಲ್ಲಿ, ದ್ವೇಷದಿಂದ ಮಾಡೋಂಥ ಕೆಲಸ ಆಗಬಾರ್ದು.
ಸರ್, ವಿಷಯ ವಿಷಯ ಅದಲ್ಲ ಶ್ರೀರಾಮುಲು. ಆಯ್ತು ಸರ್.
ಯಾವುದು ಕೂಡ ನಿಂತ ನೀರೇನಲ್ಲ. ಇವತ್ತು ಈ ಸರ್ಕಾರ ಇರ್ಬೋದು, ನಾಳೆ ಮುಂದೆ ಯಾವುದೋ ಸರ್ಕಾರ ಬರ್ಬೋದು. ಯಾವತ್ತಿದ್ರೂ ಕೂಡ ಅಧಿಕಾರ ಬಂದಂಥ ಟೈಮಲ್ಲಿ ರಾಜಮನೆತನದವ್ರಿಗೆ ಒಂದು ವಿಶೇಷವಾದಂಥ ಗೌರವವನ್ನು ಕೊಡಬೇಕಾಗುತ್ತೆ. ಆಕಸ್ಮಿಕವಾಗಿ ನೀವು ಹದಿನೈದು ಎಕರೆ ಇನ್ನೂ ಎಕರೆಗಳು ಏನನ್ನ ಸ್ವಾಧೀನ ಮಾಡ್ಕೋಬೇಕಾದ್ರೆ ಕರೆದು ಮಾತಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸರ್ಕಾರ ಮನಸ್ಸು ಮಾಡಿದರೆ ಅವ್ರು ಕರೆದು, ಆ, ಮಹಾರಾಣಿಯವರು ಕರೆದು, ಅವ್ರ ವಂಶಸ್ಥರು ಕರೆದು, ಅವ್ರ ಸಂಸದರು ಕರೆದು, ಈ ರೀತಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ, ಈ ಈ ಜಮೀನನ್ನು ನಾವು ಸ್ವಾಧೀನ ಮಾಡ್ಕೋಬೇಕಾಗುತ್ತೆ, ಇಷ್ಟು ಟಿ ಡಿ ಆರ್ ಕೊಡೋ ಕೊಡ್ತೀವಿ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಟಿ ಡಿ ಆರ್ಗಳು ಕೊಟ್ಟಾರ. ಏನು ಉದಾಹರಣೆಯಾಗಿ ಇವರು ಏನು ಕೊಡ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.